Bigg Boss season 10 live ಅಪ್ಡೇಟ್ಗೆ ಸ್ವಾಗತ. ರಾತ್ರಿಯ ಲೈವ್ ಅಪ್ಡೇಟ್ ಸ್ನೇಹಿತರೆ, ಇದು ಊಟ ಮಾಡೋ ಟೈಮ್ನಲ್ಲಿ ಒಂದು ಕಿರಿಕಾಗುತ್ತೆ ಇಲ್ಲಿ ಸಂಗೀತ ಮತ್ತು ಕಾರ್ತಿಕ್ ಜೊತೆ. ಸಂಗೀತ ಮತ್ತು ಕಾರ್ತಿಕ್ ಅವರ ಜಗಳ ಆಗಿದ್ದ ಕಾರಣ ಏನಂತ ಫುಲ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಕಾರ್ತಿಕ್ ಮತ್ತು ಸಂಗೀತ ಅವರ ಜಗಳ ನಡೀತಾ ಇರುತ್ತೆ. ಅದರ ಮಧ್ಯೆ ಪ್ರತಾಪ್ ಬರ್ತಾರೆ ಸಂಗೀತ ಪರವಾಗಿ ಸಪೋರ್ಟ್ ಮಾಡೋಕ್ಕೆ. ಆವಾಗ ಸಾಕು ನೀನು ಸಪೋರ್ಟ್ ಮಾಡಿದ್ದು, ಬಕೆಟ್ ಹಿಡಿಯೋಕ್ಕೆ ಹೋಗಬೇಡ ಪ್ರತಾಪ್ ಸಂಗೀತಗೆ ಅಂದಾಗ, ಯಾರಣ್ಣ ಬಕೆಟ್ ಹಿಡಿದಿದ್ದು, ಇರೋದನ್ನು ಹೇಳಿದರೆ ಯಾಕೆ ನಿಂಗೆ ಹಿಂಗಾಯ್ತು ಅಂತ ಅವರು ಕೂಡ ಇಬ್ಬರ ಜೊತೆನೂ ಕಿರಿಕ್ ಮಾಡ್ಕೋತಾರೆ ಸಂಗೀತ ಕಾರ್ತಿಕ್ಕು. ಸಂಗೀತ ಕಾರ್ತಿಕ್ ಜೊತೆ, ಸಂಗೀತ ಮತ್ತು ಪ್ರತಾಪ್ ಜೊತೆ ಕಿರಿಕ್ ಮಾಡ್ಕೋತಾರೆ ಕಾರ್ತಿಕ್ ಅವರು. ಅವರಿಬ್ಬರು ಸಪೋರ್ಟಾಗಿ ನಿಂತ್ಕೋತಾರೆ. ಆವಾಗ ಇವ್ರಿಗೆ ಕೋಪ ಬರುತ್ತೆ, ಯಾಕಂದರೆ ತಪ್ಪು ಅವ್ರದ್ದು ಇರಲ್ಲ ಅನ್ಕೋತೀನಿ. ಬನ್ನಿ ಏನಾಗಿದೆ ಅಂತ ಮ್ಯಾಟ್ರು ಫಸ್ಟು ತಿಳ್ಕೊಳ್ಳೋಣ. ಇಲ್ಲಿ ಅಡುಗೆ ಮಾಡ್ತಾ ಇರ್ತಾರೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಚಪಾತಿ ಕಮ್ಮಿ ಬಿದ್ದಿರುತ್ತೆ. ಆವಾಗ ಇಲ್ಲಿ ಕಿಚನ್ ಡಿಪಾರ್ಟ್ಮೆಂಟ್ ಯಾರಿದ್ರು ಬನ್ನಿ ನಾನು ಹೆಲ್ಪ್ ಮಾಡ್ತೀನಿ, ಬನ್ನಿ ಚಪಾತಿ ಮಾಡು ಅಂತಾರೆ. ಅವಾಗ ಕಾರ್ತಿಕ್ ಅವರಲ್ವಾ ಕಿಚನಲ್ಲಿ ಆ್ಯಕ್ಚುಲಿ ಅವಾಗ ಬಂದುಬಿಟ್ಟು ಇಲ್ಲ ನನಗೆ ಇವಾಗ ಆಗಲ್ಲ, ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಬೇಕಾದ್ರೆ ರೈಸ್ ಮಾಡಿ ಅಂತ ಹೇಳ್ತಾರೆ. ರೈಸಲ್ಲಿ ಸಫಿಸೆಂಟ್ ಆಗಲ್ಲ, ಎಲ್ಲರೂ ಚಪಾತಿ ತಿಂತಿದ್ದಾರೆ. ಇವಾಗ ಹಿಂದೆ ಉಳಿದವರು 3-4 ಜನ ಇನ್ನೂ ಉಳಿದಿರ್ತಾರೆ. ಇವಾಗ ಉಳಿದಿರೋರು ಹಿಂದೆ ರೈಸ್ ತಿನ್ಬೇಕಾ, ಬನ್ನಿ ಒಂದು ಮಾಡೋಣ ಚಪಾತಿ ಅಂತಾರೆ. ನಂಗೆ ನಿಜವಾಗ್ಲೂ ಇವಾಗ ಆಗಲ್ಲ, ನೀವು ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಇಲ್ಲ ಬನ್ನಿ ಅದಕ್ಕೇನಿದೆ, ಊಟ ಮಾಡಿಲ್ಲ ನಾವು ಇನ್ನೂ, ನಾವು ತಮಗೆ ತಿನ್ನಬಾರ್ದಾ ಚಪಾತಿ, ಬರೀ ರೈಸ್ ತಿನ್ಬೇಕಾ ಅಂತಂತಾರೆ. ಆವಾಗ ಇಲ್ಲಿ ಇಬ್ಬರದ್ದು ಕಿರಿಕ್ ನಡೀತಾ ಇರುತ್ತೆ. ಆವಾಗ ಪ್ರತಾಪೇ ಹೇಳಿದ್ದು ನಮಗೆ ಚಪಾತಿ ಮಾಡು ಅಂತ, ಮಾಡ್ತೀವಿ ಅಂತಂದಿದ್ರು. ಅದಕ್ಕೆ ಇವು ನಿಮ್ಮ ಮತ್ತು ಪ್ರತಾಪ್ ಜೊತೆನೇ ಮಾಡಿ ಅಂತ ಹೇಳ್ತಾರೆ. ಆಯ್ತು ನಾವೇ ಮಾಡ್ತೀವಿ ಬಿಡಿ, ಅದೇನು ಕಷ್ಟಕ್ಕೆ ನಮ್ಗೆ ಕೇಳಿದ್ದಷ್ಟೇ, ನಿಮಗೆ ನೀವು ಬರಲ್ಲ ಅಂದ್ರಲ್ಲ ಸರಿ ಬಿಡಿ, ಯಾವಕ್ಕೇನೆ ಕಿರಿಸ್ತಾ ಇದ್ರಿ ಜಗಳ ಆಡ್ತಾಯಿದ್ರಂತ ಇಬ್ಬರನ್ನಂತೆ ಹಂಗೆ ಜಗಳ ನಡೀತಾ ಇರುತ್ತೆ. ನಾನೇ ಹೇಳಿದ್ದಣ್ಣ ಅಂತ ಸಂಗೀತಕ್ಕೆ ಸಪೋರ್ಟಿಗೆ ಬರ್ತಾರೆ. ಆವಾಗ ಪ್ರತಾಪ್ ಜೊತೆನೂ ಜಗಳ ನಡೆಯುತ್ತೆ. ಕಾರ್ತಿಕ್ ಮತ್ತೆ ಇದೆ ಬರೀ ಜಗಳ, ಚಿಕ್ಕ ಚಿಕ್ಕ ವಿಷಯಕ್ಕೂ ಜಗಳಗಳು ನಡೀತಾ ಇದ್ದಾವೆ.